ಶ್ರೀ ಗುರು ಚಕ್ರವರ್ತಿ ಸದಾಶಿವಮುತ್ಯರ ಪಾದಚರಣಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆ ವ್ಯಾಪಾರಸ್ಥರಿಗೆ ತುಂಬ ಅಂದರೆ ತುಂಬಾ ಸಮಸ್ಯೆ ಆಗ್ತಾ ಇರುತ್ತೆ. ಎಷ್ಟೋ ಬಂಡವಾಳ ಹಾಕಿರ್ತೀರ, ಆದರೆ ವ್ಯಾಪಾರ ಆಗ್ತಾ ಇರಲ್ಲ. ಬೆಳಿಗ್ಗೆ ಎದ್ದು ನೀವು ನಿತ್ಯ ಕರ್ಮವನ್ನು ಮುಗಿಸಿಕೊಂಡು ವ್ಯಾಪಾರಕ್ಕೆ ಹೋಗ್ತೀರಾ, ಆದರೆ ಜನಾಕರ್ಷಣೆ ಇರೋದಿಲ್ಲ, ವ್ಯಾಪಾರ ಆಗೋದಿಲ್ಲ. ಅದರಲ್ಲೂ ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗೆ ಆದರೂ ಆಗ್ಬೋದು, ಅಥವಾ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆಗ್ಬೋದು, ಅಥವಾ ದೊಡ್ಡ ದೊಡ್ಡ ಬಂಡವಾಳ ಹಾಕಿರುವಂಥ ವ್ಯಾಪಾರಸ್ಥರಿಗಾದರೂ ಆಗ್ಬೋದು, ವ್ಯಾಪಾರ ಇರೋದಿಲ್ಲ. ಹಾಗಾದರೆ ಏನು ಮಾಡಬೇಕು ನಾವು? ಹಲವಾರು ದೇವರಿಗೆ ಹೋಗ್ತಾ ಇರ್ತೀವಿ, ಪರಿಹಾರ ಮಾಡ್ಕೊಳ್ತಾ ಇರ್ತೀವಿ, ಆದರೂ ಸಹ ನಾಲ್ಕು ದಿನ ಕೆಲಸ ಮಾಡುತ್ತೆ, ಐದನೇ ದಿನ ಕೆಲಸ ಮಾಡಲ್ಲ. ಹಲವಾರು ಸಮಸ್ಯೆಗಳಿದೆ ವೀಕ್ಷಕರೇ ಈ ವ್ಯಾಪಾರ ಕ್ಷೇತ್ರದಲ್ಲಿ. ಅಥವಾ ನಿಮ್ಮ ಎದುರು ಬದುರು ಇರುವಂಥ ವ್ಯಾಪಾರದ ಅಂಗಡಿಯವರು ಏನೋ ಮಾಡಿರ್ತಾರೆ, ಅದಕ್ಕೆ ಕಾರಣ ಗಿರಾಕಿಗಳು ಬರ್ತಾರಲ್ಲ ಅಂತ ನೀವು ನಂಬಿರ್ತೀರ. ಆದರೆ ಏನು ಇದಕ್ಕೆ ಪರಿಹಾರ? ಯಾವ ಥರ ಪರಿಹಾರ ಮಾಡಿಕೊಂಡ್ರೆ ಶಾಶ್ವತವಾಗಿ ವ್ಯಾಪಾರದ ಸಮಸ್ಯೆ ಪರಿಹಾರ ಆಗುತ್ತೆ, ನಿಮ್ಮೆಡೆಗೆ ಜನ ಆಕರ್ಷಣೆ ಆಗುತ್ತೆ, ಧನ ಲಾಭ ಆಗುತ್ತೆ? ಏನು ಮಾಡಬೇಕು ಗುರುಗಳೇ ಇದಕ್ಕೆ? ಹಲವಾರು ಜನ ಈ ಪ್ರಶ್ನೆನ ಕೇಳ್ತಾ ಇದ್ದಾರೆ ನಮಗೆ. ಅದಕ್ಕೋಸ್ಕರ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಅದನ್ನು ತಿಳಿಸ್ಕೊಡೋಕೆ ಬಂದಿದ್ದೀವಿ. ಇದು ಸ್ವಲ್ಪ ಖರ್ಚಾಗುತ್ತೆ ವೀಕ್ಷಕರೇ ಈ ಒಂದು ಸಾಧನೆಯನ್ನು ಮಾಡ್ಕೋಬೇಕಂದ್ರೆ. ಆದರೆ ಈ ಒಂದು ಸಾಧನೆಯನ್ನು ನೀವು ಮಾಡಿಕೊಂಡಿದ್ದೇ ಆದರೆ ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ವ್ಯಾಪಾರ ಕ್ಷೇತ್ರದಲ್ಲಿ, ಉದ್ಯೋಗ ಕ್ಷೇತ್ರದಲ್ಲಿ ಆಗ್ಬೋದು, ವ್ಯಾಪಾರ ಕ್ಷೇತ್ರದಲ್ಲಿ ಆಗ್ಬೋದು, ಶಾಶ್ವತವಾಗಿ ಪರಿಹಾರ ಆಗುತ್ತೆ ವೀಕ್ಷಕರೇ. ಕೇವಲ ಒಂದೇ ಒಂದು ಸಲ ಬಂಡವಾಳ ಹಾಕಿದರೆ ಸಾಕು ಈ ಒಂದು ಕೆಲಸ ಮಾಡ್ಕೊಳ್ಳೋದಕ್ಕೆ. ಅದು ಎಲ್ಲಿವರೆಗೂ ನಿಮ್ಮ ಹತ್ರ ಇರುತ್ತೋ ಅಲ್ಲಿವರೆಗೂ ಧನದ ಲಾಭದಲ್ಲಿ ನೀವು ಇರ್ತೀರ. ಧನ ಆಕರ್ಷಣೆ ನಿಮ್ಮೆಡೆಗೆ ಆಗ್ತಾ ಇರುತ್ತೆ, ಅಥವಾ ಜನ ಆಕರ್ಷಣೆ ನಿಮ್ಮೆಡೆಗೆ ಆಗ್ತಾ ಇರುತ್ತೆ. ನೀವು ಬಯಸಿದ ವ್ಯಕ್ತಿ, ನೀವು ಬಯಸುವಂಥ ವ್ಯಾಪಾರ, ನೀವು ಬಯಸುವಂಥ ಉದ್ಯೋಗ ಎಲ್ಲವೂ ನಿಮ್ಮೆಡೆಗೆ ಬರುತ್ತೆ ವೀಕ್ಷಕರೇ. ಏನೆಲ್ಲ ಮಾಡ್ಕೋಬೋದು ಇದರ ಮೇಲೆ ಹಲವಾರು ಸಾಧನೆಯನ್ನು ನೀವು ಮಾಡ್ಕೋಬೋದು ಕೇವಲ ಒಂದೇ ಒಂದು ವಸ್ತುವಿನಿಂದ. ಏನು ಮಾಡಬೇಕು ಇದಕ್ಕೆ? ಒರಿಜಿನಲ್ ಗೋರೋಚನ ನೆನಪಿಟ್ಕೊಳ್ಳಿ, ಒರಿಜಿನಲ್ ಇರಬೇಕು. ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಗಂಟಲೆ ಸಿಗುತ್ತೆ. ಆದರೆ ಅದು ಯಾವುದೂ ಒರಿಜಿನಲ್ ಇರೋದಿಲ್ಲ. ಒರಿಜಿನಲ್ ಗೋರೋಂಜನದಿಂದ ನಿಮಗೆ ವ್ಯಾಪಾರದಲ್ಲಿ ಜನ ಆಕರ್ಷಣೆ, ಧನ ಆಕರ್ಷಣೆ ಎಲ್ಲವನ್ನ ಮಾಡ್ಕೋಬೋದು. ಅಥವಾ ನೀವು ಬಯಸಿದ ವ್ಯಕ್ತಿ ನಿಮ್ಮೆಡೆಗೆ ಬರುವಂತೆ ನೀವು ಮಾಡ್ಕೋಬೋದು. ಅಷ್ಟೊಂದು ಶಕ್ತಿ ಇರುವಂತಹ ಇದು ಒಂದು ಗೋರೋಂಜನ ತುಂಬ ಅಂದರೆ ತುಂಬಾ ಉಪಯುಕ್ತವಾಗಿದೆ ವೀಕ್ಷಕರೇ. ಒರಿಜಿನಲ್ ಗೋರೋಂಜನ ಎಲ್ಲಿ ಸಿಗುತ್ತೆ ಅಂತ ಕೇಳಿ ಹುಡುಕಿ, ನಿಮ್ಮ ಹತ್ರ ಸಿಗದೇ ಇಲ್ಲ ಅಂದರೆ ನಮ್ಮನ್ನು ಸಂಪರ್ಕಿಸಿ, ನಾವು ನಿಮಗೆ ಅದನ್ನು ಮುಟ್ಟಿಸ್ತೀವಿ. ಅದಕ್ಕೆ ಹಣ ಸ್ವಲ್ಪ ಜಾಸ್ತಿನೇ ಖರ್ಚಾಗುತ್ತೆ. ಆದರೆ ಒಂದು ಸಲ ನೀವು ಬಂಡವಾಳವನ್ನು ಹಾಕಿ ಮಾಡಿಕೊಂಡ್ರೆ ಈ ಒಂದು ಕೆಲಸವನ್ನು ಶಾಶ್ವತವಾಗಿ ವ್ಯಾಪಾರ ಅಭಿವೃದ್ಧಿ ಮಾಡ್ಕೋಬೋದು ವೀಕ್ಷಕರೇ. ವ್ಯಾಪಾರ ಅಭಿವೃದ್ಧಿ ಅಷ್ಟೊಂದು ಬಲಿಷ್ಠವಾಗಿದೆ ಈ ಒಂದು ತಂತ್ರದಿಂದ. ಈ ಗೋರೋಜನದಿಂದ ಅರಳೆ ಎಣ್ಣೆ ಅಥವಾ ಔಡಲ ಎಣ್ಣೆ, ಈ ಔಡಲ ಎಣ್ಣೆಯಲ್ಲಿ ಮಿಶ್ರಣವನ್ನು ಮಾಡಿ ಒಂದು ಬೆಳ್ಳಿಯ ಬಟ್ಟಲಲ್ಲಿ ಹಾಕಿ ಅದರ ಬಾಯನ್ನು ಮುಚ್ಚಿಟ್ಟುಕೊಂಡು ನಿಮ್ಮ ಗಲ್ಲಾಪೆಟ್ಟಿಗೆಯಲ್ಲಾಗ್ಬೋದು ಅಥವಾ ನಿಮ್ಮ ಬೀರುವಿನಲ್ಲಾಗ್ಬೋದು, ಪ್ರತಿನಿತ್ಯ ನೀವು ವ್ಯಾಪಾರಕ್ಕೆ ಉಪಯೋಗ ಮಾಡುವಂಥ ವಸ್ತುವಿನಲ್ಲಾಗ್ಬೋದು, ಇಟ್ಟದ್ದೇ ಆದರೆ ಜನ ಆಕರ್ಷಣೆ ಅತಿ ಬೇಗವಾಗಿ ನಿಮ್ಮ ಕೆಲಸ ಆಗುತ್ತೆ ವೀಕ್ಷಕರೇ. ಯಾರೂ ಕೂಡ ಈ ಸಾಧನೆಯನ್ನು ಹೇಳಿರೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಈ ಸಾಧನೆ ಮಾಡಬೇಕಂದ್ರೆ ಈ ಗೋರಂಜನ ಒರಿಜಿನಲ್ ಎಲ್ಲಿ ಸಿಗೋದಿಲ್ಲ. ಎಲ್ಲಿ ನೋಡಿದರೂ ಸಾಧಾರಣ ಸಿಗುತ್ತೆ, ಒರಿಜಿನಲ್ ಅಂತೂ ಎಲ್ಲಿ ಸಿಗೋದಿಲ್ಲ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿಗೆ ಒರಿಜಿನಲ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಈ ಒರಿಜಿನಲ್ ಗೋರಂಜನ ನಿಮಗೆ ಸಿಕ್ಕಿದ್ದೇ ಆದರೆ ಸರಿಯಾದ ಮಾರ್ಗದಲ್ಲಿ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ವ್ಯಾಪಾರವನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಮತ್ತು ನಿಮಗೇನಾದರೂ ಸಮಸ್ಯೆ ಇದ್ದರೆ ನಮ್ಮನ್ನು ಸಂಪರ್ಕಿಸಿ, ನಾವು ನಿಮಗೆ ತಿಳಿಸಿಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡುತ್ತಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.